ನಮಸ್ಕಾರ. ಐಪಿಎಲ್ನ ಮೆಗಾ ಆಕ್ಷನ್ ಮುಕ್ತಾಯದ ಬಳಿಕ Dinesh Karthik ಹೇಳಿದ್ದೇನು? ಸ್ಟಾರ್ ಆಟಗಾರರನ್ನ ಕೈಬಿಟ್ಟಿರುವುದಕ್ಕೆ DK ನೀಡಿದರು ಸ್ಪಷ್ಟನೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಐಪಿಎಲ್ 2025ರ ಮೆಗಾ ಆಕ್ಷನ್ ಮುಕ್ತಾಯದ ಬಳಿಕ ಆರ್ಸಿಬಿ ತಂಡದ ಮೆಂಟರ್ ಆಗಿರುವ DK ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಆರ್ಸಿಬಿ ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಜಿದ್ದಾದಲ್ಲಿ 2 ದಿನಗಳ ಕಾಲ ನಡೆದ ಐಪಿಎಲ್ 2025ರ ಮೆಗಾ ಹರಾಜಿನಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಸ್ಟಾರ್ ಆಟಗಾರರನ್ನ ಖರೀದಿ ಮಾಡಿದೆ. ಸ್ನೇಹಿತರೆ, ಬರೋಬ್ಬರಿ 83 ಕೋಟಿ ರೂಪಾಯಿಗಳನ್ನ ಹೊತ್ತುಕೊಂಡು ಆಕ್ಷನ್ ಅಖಾಡಕ್ಕಿಳಿದ ಆರ್ಸಿಬಿಯ ಮ್ಯಾನೇಜ್ಮೆಂಟ್ ಸ್ಟಾರ್ ಆಟಗಾರರನ್ನ ಬೈ ಮಾಡಿತು. ಈ ನಡುವೆ Mohammad Siraj, Will Jacks ಹಾಗೂ Gleen Maxwell ಮತ್ತು Faf Duplesis ರವರನ್ನ ಆರ್ಸಿಬಿ ಕೈಬಿಟ್ಟಿದ್ದಲ್ಲದೆ ಆರ್ಟಿಎಂ ಆಯ್ಕೆ ಕೂಡ ಇವರಿಗೆ ಬಳಸಿರಲಿಲ್ಲ. ಆರ್ಸಿಬಿ ಮ್ಯಾನೇಜ್ಮೆಂಟ್ನ ಈ ನಡೆಯು ಅಭಿಮಾನಿಗಳಿಗೆ ಸಹಜವಾಗಿಯೇ ಬೇಸರ ಮೂಡಿಸಿದೆ. ಆದರೆ ಆರ್ಸಿಬಿ ತೆಗೆದುಕೊಂಡಿರುವ ಈ ನಿರ್ಧಾರದ ಕುರಿತು ಮಾತನಾಡಿರುವ ಆರ್ಸಿಬಿ ತಂಡದ ಮೆಂಟರ್ ಆಗಿರುವ Dinesh Karthik ರವರು ಮೆಗಾ ಆಕ್ಷನ್ ಮುಕ್ತಾಯದ ಬಳಿಕ ಪೋಸ್ಟ್ ಮ್ಯಾಚ್ ಇಂಟರ್ವ್ಯೂನಲ್ಲಿ ಮಾತನಾಡುವ ಮೂಲಕ ಹೀಗೆ ಹೇಳಿದ್ದಾರೆ. 2 ದಿನಗಳ ಕಾಲ ನಡೆದ ಈ IPL Auction ನನಗೆ ಖುಷಿ ತಂದುಕೊಟ್ಟಿದೆ. ಆರ್ಸಿಬಿಯ ಮ್ಯಾನೇಜ್ಮೆಂಟ್ ಜೊತೆ ಕೆಲಸ ಮಾಡಿರುವುದು ವೈಯಕ್ತಿಕವಾಗಿ ಸಂತೋಷ ತರಿಸುತ್ತಿದೆ ಎಂದು Dinesh Karthik ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ತಂಡದಿಂದ ಸ್ಟಾರ್ ಆಟಗಾರರನ್ನ ನಾವು ಕೈಬಿಟ್ಟಿದ್ದೇವೆ. ಮ್ಯಾಕ್ಸ್ವೆಲ್ ಅವರನ್ನ ಕೈಬಿಡಲು ಪ್ರಮುಖ ಕಾರಣ ಅವರ ಫಾರ್ಮ್. ಅವರ ಬದಲಿಯಾಗಿ ಇದೀಗ ತಂಡದಲ್ಲಿ Liam Livingston ಅವರನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ. Liam Livingston ಒಬ್ಬ ಸ್ಟಾರ್ ಆಟಗಾರ. ಅವರು ಆರ್ಸಿಬಿ ತಂಡಕ್ಕೆ ಹೊಂದಿಕೊಂಡು ಚಿನ್ನಸ್ವಾಮಿ ಅಂಗಳದಲ್ಲಿ ರನ್ ಬಾರಿಸಲು ಎದುರು ನೋಡುತ್ತಿದ್ದಾರೆ ಎಂದು DK ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Will Jacks ಮತ್ತು Faf Duplesis ರವರನ್ನ ಕೂಡ ಬಿಡಲು ಕಾರಣಗಳಿವೆ. ಕಳೆದ 3 ವರ್ಷಗಳಿಂದ ಅವರಿಂದ ನಿರೀಕ್ಷಿತ ಆಟ ಮೂಡಿಬಂದಿಲ್ಲ. ಹೀಗಾಗಿ ಅದು ಮ್ಯಾನೇಜ್ಮೆಂಟ್ನ ಕೋಪಕ್ಕೆ ಕಾರಣವಾಗಿದೆ. ಇದೇ ಕಾರಣದಿಂದಾಗಿ ಅವರಿಗೆ ನಾವು ಆರ್ಟಿಎಂ ಆಯ್ಕೆ ಬಳಸಿಲ್ಲ ಎಂದು DK ಹೇಳಿದ್ದಾರೆ. ಇದಾದ ಬಳಿಕ Mohammad Siraj ರವರ ಕುರಿತು ಮಾತನಾಡಿರುವ Dinesh Karthik ರವರು ಹೀಗೆ ಹೇಳಿದ್ದಾರೆ. ಸಿರಾಜ್ ಟೀಂ ಇಂಡಿಯಾ ಕಂಡ ಬೆಸ್ಟ್ ಬೌಲರ್, ಅದರಲ್ಲಿ ಯಾವುದೇ ಅನುಮಾನವೇ ಬೇಡ. ಆದರೆ ಸಿರಾಜ್ ಚಿನ್ನಸ್ವಾಮಿ ಅಂಗಳಕ್ಕೆ ಹೊಂದಿಕೊಳ್ಳುವುದಿಲ್ಲ. ಇದೇ ಒಂದೇ ಕಾರಣದಿಂದಾಗಿ ನಾವು ಸಿರಾಜ್ ರವರನ್ನ ಆಕ್ಷನ್ ನಲ್ಲಿ ಬೈ ಮಾಡಿರಲಿಲ್ಲ ಎಂದು Dinesh Karthik ಹೇಳಿದ್ದಾರೆ. ಮತ್ತು ಹೊಸ ತಂಡದ ಕುರಿತು ಹೇಳಿಕೆ ನೀಡಿರುವ DK ರವರು, ಆರ್ಸಿಬಿ ತಂಡ ಕಟ್ಟಿರುವ ಈ 22 ಸಿಂಹಗಳ ಸೈನ್ಯ ನನಗೆ ಖುಷಿ ತಂದುಕೊಟ್ಟಿದೆ. ಅಲ್ಲದೆ ಈ ಟೀಮ್ ಮುಂಬರುವ ಐಪಿಎಲ್ನಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡುವ ಭರವಸೆ ನನಗಿದೆ ಎಂದು ಆರ್ಸಿಬಿಯ ಮೆಂಟರ್ ಆಗಿರುವ DK ಹೇಳಿದ್ದಾರೆ. ನೋಡಿದ್ರಲ್ಲ ಬಂಧುಗಳೇ, 2025ರ ಮೆಗಾ ಆಕ್ಷನ್ ಮುಕ್ತಾಯದ ಬಳಿಕ ಆರ್ಸಿಬಿ ತಂಡದ ಮೆಂಟರ್ ಆಗಿರುವ Dinesh Karthik ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.